ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮ ಸೇರಿದಂತೆ ಆಜುಬಾಜಿರುವ ಇನ್ನು ಕೆಲವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿಯ ರಸ್ತೆಗಳಿಗೆ ಕಂಟಕವಾದ ಜಲಜೀವನ್ ಮಿಷನ್ ಗುತ್ತಿಗೆದಾರರ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕಳಪೆ ಕಾಮಗಾರಿ. ಜಲಜೀವನ್ ಮಿಷನ್ ಪ್ರತಿ ಮನೆ ಮನೆಗೆ ಕುಡಿಯ ನೀರು ಒದಗಿಸುವ ಮಹತ್ವಾಕಾಂಕ್ಷಿ ಯೋಜನೆ ಇದಾಗಿದ್ದು, ಆದರೆ ಗುತ್ತಿಗೆದಾರರ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರಸ್ತೆ ಚರಂಡಿಗಳು ಹಾಳಾಗಿವೆ. ಎಲ್ಲೆಂದರಲ್ಲೇ ಕಾಂಕ್ರೀಟ್ ತ್ಯಾಜ್ಯ ಗುಡ್ಡೆ ಹಾಕಲಾಗಿದೆ ಹಾಗೂ ಪೈಪ್ಲೈನ್ ಆಳ ಸುಮಾರು 2.5 ಅಡಿಗಿಂತ ಹೆಚ್ಚಿಗೆ ಆಳದಲ್ಲಿ ಪೈಪ್ಲೈನ್ ಅಳವಡಿಸಲಾಗಿದ್ದು, 1 ಅಡಿಯಿಂದ 1.5 ಅಡಿವರೆಗೆ ನೆಲ ಅಡ್ಡಿ ಕೆಲಸ ಮಾಡಿದ್ದಾರೆ ಮತ್ತು ಕಾಮಗಾರಿ ವಿಳಂಬ ಮಾಡುವ ಜೊತೆಗೆ ಕಾಮಗಾರಿಗಳಿಗೆ ಬಳಸ್ತಿರುವ ಸಾಮಗ್ರಿಗಳು ಸಹ ಕಳಪೆಯಿಂದ ಕೂಡಿವೆ ಎಂಬ ಆರೋಪಗಳು ಕೇಳಿ ಬರ್ತಿದ್ದು, ನಮ್ಮ ಕ್ಯಾಮೆರಾ ಕಣ್ಣಲ್ಲಿ ದೃಶ್ಯಗಳು ಸೆರೆಯಾಗಿವೆ. ಅಧಿಕಾರಿಗಳು ಕಂಡು ಕಾಣದಂತೆ ವರ್ತಿಸುತ್ತಿದ್ದಾರೆ. ಜಲಜೀವನ್ ಮಿಷನ್ ಯೋಜನೆ ರಸ್ತೆ ಚರಂಡಿಗಳಿಗೆ ಕಂಟಕ, ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ಅರೆಬರೆ ಕಾಮಗಾರಿ, ತ್ಯಾಜ್ಯ ಎಲ್ಲೆಂದರಲ್ಲಿ ಹಾಗೆ ಬಿಟ್ಟ ಪರಿಣಾಮ ಓಡಾಟಕ್ಕೆ ತೊಂದರೆ ಆಗ್ತಿದೆ. ಪ್ರತಿ ಮನೆಗೂ ನಲ್ಲಿ ಮೂಲಕ ನೀರೊದಗಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಜಲಜೀವನ್ ಮಿಷನ್ ಯೋಜನೆಯು ಗ್ರಾಮೀಣ ಭಾಗದ ರಸ್ತೆಗಳಿಗೆ ಕಂಟಕ ತಂದೊಡ್ತಿದೆ ಹಾಗೂ ಅಪಘಾತಕ್ಕೆ ಕಾರಣಕ್ಕೀಡಾಗಿವೆ. ಈ ಯೋಜನೆಯನ್ನು ಜಾರಿಗೊಳಿಸಲು ಗ್ರಾಮದ ಮುಖ್ಯ ರಸ್ತೆಗಳನ್ನು ಅಗೆದು ತಿಂಗಳಾನುಗಟ್ಟಲೆ ಹಾಗೆ ಬಿಟ್ಟಿದ್ದಾರೆ. ಇದರಿಂದಾಗಿ ರೋಗಿಗಳಿಗೆ, ವೃದ್ಧರು, ಕುರಿ ಮೇಕೆ ದನಕರುಗಳನ್ನು, ಕಾರು, ದ್ವಿಚಕ್ರ ವಾಹನಗಳ ಸುಗಮ ಸಂಚಾರಕ್ಕೆ ಅನಾನುಕೂಲವಾಗಿದ್ದು, ಅಧಿಕಾರಿಗಳು ಕೂಡಲೇ ಕಾಮಗಾರಿಯನ್ನು ತ್ವರಿತವಾಗಿ ಮುಗಿಸುವಂತೆ ಸೂಚನೆ ನೀಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಏನಿದು ಯೋಜನೆ? ತಾಲೂಕಿನ ಪ್ರತಿ ಮನೆ ಮನೆಗೂ ಶುದ್ಧ ಕುಡಿಯ ನೀರು ಒದಗಿಸಲು ಪ್ರತಿ ಮನೆ ಮನೆಗೂ ಶುದ್ಧ ಕುಡಿಯ ನೀರನ್ನು ಒದಗಿಸುವ ಮಹತ್ವಾಕಾಂಕ್ಷಿ ಯೋಜನೆ ಇದಾಗಿದ್ದು, ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದೆ. ಗುತ್ತಿಗೆದಾರರ ನಿರ್ಲಕ್ಷ್ಯವೋ ಅಧಿಕಾರಿಗಳ ಬೇಜವಾಬ್ದಾರಿಯಿಂದಲೋ ಮನೆಗಳ ಮುಂದೆ ಗುಂಡಿಗಳು ಬಿದ್ದಿದ್ದು, ಸಣ್ಣ ಮಕ್ಕಳನ್ನು ಮನೆಯಿಂದ ಹೊರಬಿಡಲಾಗದಂಥ ಸನ್ನಿವೇಶ ಸೃಷ್ಟಿಯಾಗಿದೆ. ಗ್ರಾಮೀಣ ರಸ್ತೆಗಳಿಗೆ ಕಂಟಕ ಏಕೆ? ತಾಲೂಕಿನ ಬಹುತೇಕ ಗ್ರಾಮಗಳಲ್ಲಿ ನಡೆಯುತ್ತಿರುವ ಜಲಜೀವನ್ ಮಿಷನ್ ಯೋಜನೆಯ ಕಾಮಗಾರಿಗಳನ್ನು ಗುತ್ತಿಗೆದಾರರು ಬೇಕಾದವರಿಗೆ ಹಂಚಿಕೆ ಮಾಡಿರುವುದರಿಂದ ಕಾಮಗಾರಿ ವಿಳಂಬವಾಗುವ ಜೊತೆಗೆ ಇಚ್ಛೆ ಬಂದಂತೆ ರಸ್ತೆಗಳನ್ನು ಅಗೆದು ಗುಂಡಿಗಳನ್ನು ಮುಚ್ಚದೆ ಹಾಗೇ ಬಿಟ್ಟು ಸಂಪೂರ್ಣ ರಸ್ತೆಗಳನ್ನು ಹಾಳು ಮಾಡಲಾಗಿದೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಬಾಯಿ ತೆರೆದ ಗುಂಡಿಗಳು ಕಾಮಗಾರಿಯನ್ನು ಪೂರ್ಣಗೊಳಿಸದ ಕಾರಣ ಅರೆಬರೆ ಕಾಮಗಾರಿ ಮುಗಿಸಿ ನಳ ನೀರು ಸಂಪರ್ಕ ನೀಡಲು ಕೆಲವು ಕಡೆ 6 ತಿಂಗಳಾದರೂ ಸಹ ಇಂದಿಗೂ ಗುಂಡಿಗಳನ್ನು ಮುಚ್ಚಿಲ್ಲ ಹಾಗೂ 5-6 ಅಡಿ ಪೈಪ್ಗಳನ್ನು ಭೂಮಿಯಿಂದ ಹೊರಗೆ ಬಿಡಲಾಗಿದೆ ಹಾಗೂ ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೂರಿ ಕಾಮಗಾರಿ ಕೈಗೊಂಡಿದ್ದಾರೆ. ಇನ್ನು ಕೆಲವೆಡೆ ಗ್ರಾಮದ ಉದ್ದಗಲಕ್ಕೂ ಇರುವ ರಸ್ತೆಗಳ ಮಧ್ಯಭಾಗಕ್ಕೆ ಅಗೆದು ಎರಡು ಭಾಗಗಳನ್ನಾಗಿ ಮಾಡಿ ರಸ್ತೆ ಮಧ್ಯ ಭಾಗದಲ್ಲಿ ಒಂದೆರಡು ಅಡಿ ಗುಂಡಿ ಅಗೆದು ಹಾಗೇ ಬಿಟ್ಟ ಪರಿಣಾಮ ಕಾಂಕ್ರೀಟ್ ರಸ್ತೆಗಳ ತ್ಯಾಜ್ಯ ಎಲ್ಲೆಂದರಲ್ಲಿ ಹಾಗೇ ಬಿಟ್ಟ ಪರಿಣಾಮ ಸಾರ್ವಜನಿಕರು ಓಡಾಡಲು ಕಷ್ಟವಾಗಿದೆ.
ಅಧಿಕಾರಿಗಳ ಜಾಣ ಕುರುಡು. ಜಲಜೀವನ್ ಮಿಷನ್ ಯೋಜನೆಯಡಿ ಗ್ರಾಮೀಣ ಪ್ರದೇಶಗಳ ರಸ್ತೆಗಳಿಗೆ ಹಾನಿ ಆಗ್ತಿದ್ರು ಕಾಮಗಾರಿಗಳನ್ನು ವಿಳಂಬ ಮಾಡುವ ಜೊತೆಗೆ ಕಾಮಗಾರಿಗಳಿಗೆ ಬಳಸುತ್ತಿರುವ ಸಾಮಗ್ರಿಗಳು ಸಹ ಕಳಪೆಯಿಂದ ಕೂಡಿವೆ. ಕಣ್ಣಿಗೆ ಕಂಡು ಬರ್ತಿದ್ದು ಅಧಿಕಾರಿಗಳು ಕಂಡೂ ಕಾಣದಂತೆ ವರ್ತಿಸುತ್ತಿದ್ದಾರೆ ಎಂದು ಜನ ಆರೋಪಿಸಿದ್ದಾರೆ. ಹಾಗೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಹಲ್ಕ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಕೈ ಜೋಡಿಸಿದ್ದಾರೆ ಎಂದು ಸ್ಪಷ್ಟವಾಗಿ ಕಾಣ್ತಿದೆ.
JJM work ನೋಡ್ರಿ ಇದು. ಒಂದು ಫೂಟ್ನು ಇಲ್ಲ, ಒಂದು ಫೂಟ್ನ ಹಾಕಿ ಮುಚ್ಚಾರ. ಚಿಂಚಣಿ ಇದು, ಚಿಂಚಣಿ ಒಳಗಡೆ ನಡೆದಿದೆ. ಎರಡು ಪೈಪ್ ಹಾಕ್ಯಾರ, 63 ಪೈಪ್ ಅದ. 63 ಒಂದು ಸಣ್ಣ ಪೈಪ್ ಹಾಕ್ಯಾರ. ಪ್ರೈವೇಟ್ ಬುಕ್ ಇದು, ಗೊತ್ತಿಲ್ಲ. ಚಿಂಚಣಿ ಒಳಗಡೆ ನೋಡ್ರಿ ಇದು ಹಡ್ಡಿ ಬಿಟ್ಟಿದಾರೆ ಪೂರ್ಣ. ಹಡ್ಡಿದಾರ ನೋಡ್ರಿ ಪೂರ್ಣ. ಇದು ಹಡ್ಡಿ ಪೈಪ್ ಹಾಕ್ಯಾರ್ರಿ. ಇದು ನೋಡ್ರಿ ಇದು ಪೂರ್ಣ.
ಒಂದು 15 ದಿನ ಮ್ಯಾಗ ಆಯ್ತು ರೀ.
ಈ ಕಡ್ಡ ಹೊಡೆದು ಇಟ್ಟೆ ಬಿಟ್ಬಿಟ್ರಿ.
ಹಾಂ, ಹಿಂಗೆ ಇದು ಹಿಂಗೆ ಬಿಚ್ಚಾರ, ಇದು ಮುಚ್ಚಿಲ್ದಾಗಿರು.
ಹಾಂ
ಹಿಂದಿನ ಮತ್ತೆ ಒಂದು 2 ದಿನ ಬಿಟ್ಟು ಈ ಪೈಪ್ ಒಳಗೆ ಹಾಕಿರು, ಮತ್ತು ಇದು ಮುಚ್ಚಿಲ್ಲ ರೀ.
ಹಾಂ ಹಾಂ.
ಕುಡಿ ನೀರು ರೀ ಇದು ನಿಮ್ಮದಾರ್ರಿ ಪೈಲೆ ನಾವು ಹಾಕಿದ್ದು ಅವೆಲ್ಲ ನಾಶ ಆಗ್ಯದ ನೀವು ತೆಗೆದು ಒಗೆದ್ರು.
ಹ್ಞೂ.
ಮತ್ತು ಹಿಂಗೆ ಮಾಡಿದಾರೆ ನೋಡಿ.
ನಿಮ್ಮ ಹೆಸ್ರು ಏನು ರೀ?
ಶಂಕರ್.
ಅಡ್ರೆಸ್ ರೀ?
ಧರಣಗುತ್ತಿ, ಧರಣಗುತ್ತಿ.
ಧಾರಣ ಗೊತ್ತಿ. ಊರು ರೀ?
ಇದರಲ್ಲ ಚಿಂಚಣಿಲ್ಲ.
ತಾಲೂಕು ಯಾವ್ದು ಬತ್ರಿ?
ಚಿಕ್ಕೋಡಿ ತಾಲೂಕು ರೀ.
ಹಾಂ, ಬೆಳಗಾವಿ ಡಿಸ್ಟಿಕ್ ಗೊತ್ತಲ್ಲ ರೀ.
ಹಾಂ, ಬೆಳಗಾವಿ ಡಿಸ್ಟಿಕ್ ರೀ.
ಇದು ಅಂದ್ರೆ JJM ಕೆಲಸ ನೋಡ್ರಿ ಇದು. ಈ ಟೈಪ್ ಕಡ್ಡ ಹೊಡೆದು ಒಂದು ತಿಂಗಳೈತೆ ಕಕ್ಕ ಇದು.
6 ತಿಂಗಳು ಆಯ್ತಲ್ಲ.
ನೋಡ್ರಿ ಇದು ಒಂದು ತಿಂಗಳೈತಿ ಹಿಂಗೆ ಕಡ್ಡ ಹೊಡೆದು.
ಹಿಂಗೆ ಅಲ್ಲಿಂದ ನಾವು ಬರೋದು ಹೆಂಗೆ ಹೇಳ್ರಿ?
ಒಂದು ತಿಂಗಳೈತೆ ನೋಡ್ರಿ ಕಡ್ಡ ಹೊಡೆದು ಹಿಂಗೆ ಇಟ್ರತ್ತ.
ಅಲ್ಲಿ ಐತಿ ನಮ್ಮ ಅವ ಅನ್ನಿದ್ದಾರೆ ಅವ್ರ ಆಚೆ ಅಲ್ಲಿ ಐತಿ ನಮ್ಮ ಮನೆ.
ಹಾಂ ಹಾಂ
ಅಲ್ಲಿಂದ ನೋಡಿ ಹಿಂಗೆ ಬರೋದು ನೋಡಿ, ಹಿಂಗೆ ಎರಡು ಕಡೆ ಹಾದಿ ಇಟ್ಟಿಟ್ಟು ಆ ಹಾದಿ.
ಹಾಂ ಹಾಂ ಹಾಂ.
ಯಾವ ನೀವು ತಿಳಿದು ನೋಡ್ರಿ.
ಸರಿ ಸರಿ, ಓಕೆ ರೀ, ನೋಡ್ತೇನೆ ರೀ. ಹ್ಞೂ.
ಮಂದಿ ಹಿಂಗೆ ಹೊರವರ ಬರ್ಕದ, ಯಾರು ಮಂದಿ ಬರ್ಕಬ, ಮಂದಿ ಯಾರು ಬರ್ಕೋರಿ. ಈಗ ಹಗಲಟ್ಟು ಬರ್ತಾರೆ, ರಾತ್ರಿ ಯಾರ ಕಡೆ ಬರಕ್ಕೆ ಬರೋಲ್ಲ.
ನೋಡ್ರಿ ಇದು ಒಂದೇ ಫೂಟ್ ಅದ JJM work ನೋಡ್ರದು.